ನಾಯಕರಿದ್ದೀರಿ, ಅಷ್ಟರು ಕೂಡ ಒಂದು ಚರ್ಚೆ ಮಾಡ್ರಿ. ಚರ್ಚೆ ಮಾಡಿ ನೀವ್ ಏನ್ ನಿರ್ಧಾರ ಕೈಗೊಳ್ತಿರೋ ಆ ನಿರ್ಧಾರಕ್ಕೆ ಮಲ್ಲಿಕಾರ್ಜುನ್ ತನ್ನ ನಿರ್ಧಾರ ತಾ ಹೇಳಿ. ಶಂಕರ ನಿಂದ್ರ ಒಂದ್ ನಿಮಿಷ ಒಂದ್ ನಿಮಿಷ ಶಂಕರಪ್ಪನ ಏನೈತಿ ಅವನ್ ನಿರ್ಧಾರ ಹೇಳಿ, ಮಾಂತೇಶ್ ಹೇಳಿ, ನಮ್ಮ ಬೀರಪ್ಪ ಅವ್ರು ಅದಾರ ಅವ್ರು ಹೇಳಿ, ಯಾರು ಮತ್ತದಾರ ಮತ್ತ ನಮ್ಮ ರೋಹಿಣಿ ಅಕ್ಕ ಬಂದಾಳ ಆಕೆ ಕೂಡ ಹೇಳಿ, ಮಾತಾಡ್ಲಿ. ಮಾತಾಡಿ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳೋಣ. ಯಾಕಂತ ಕೇಳಿದ್ರೆ ಎಲ್ಲರ ಸಮ ವಿಚಾರದಿಂದ ನನ್ನ ಕಡೆ ವಿಚಾರ ಏನಿರ್ತಾವ ನಾನು ಹೇಳ್ತೀನಿ. ನನಗಿಂತ ಇಲ್ಲಿ ನಾನು ಮಾತಾಡ್ತೀನಿ ಮಾತಾಡಿದ್ರೆ ಅಲ್ಲಿ ಏನೋ ಒಂದು ಫೈನಲ್ ಹಾಕ್ಪ ಯಾರೋ ಬಂದ್ರೆ ಏ ಉತ್ಸಾಹ ಅಲ್ಲೇನ್ ಮಾತಾಡ್ತೀವಿ ಫೈನಲ್ ಆಗೈತೆ ಅನ್ನೋ ತೊಗೊಂಬಂದ್ರೆ ಒಪ್ಕೋಬೇಕನ. ನನಗೆ ಗೊತ್ತ ವಿಷಯ ಇದೆ, ಇಷ್ಟು ವಿಷಯ ಇಷ್ಟ ಐತಿ. ಮುಂದಿನ ಏನೈತಿ ಕಂಟಿನ್ಯೂಸ್ ನಡೆದಿದೆ ವಿಧಾನಸಭೆ ಬಿಟ್ಟು ಇವತ್ತು ಎಲ್ಲಾ ಕಾರ್ಯಕ್ರಮ ರದ್ದಾಗಿ ಅಲ್ಲೇ ಅದಾರ. ಯಾಕಂದ್ರೆ ಇಡೀ ರಾಜ್ಯಕ್ಕೆ ಬೆಂಕಿ ಎದ್ದೈತಿ. ಅದಕ್ಕಾಗಿ ನಾವು ಎಲ್ಲರೂ ಕೂಡ ಮಾತಾಡ್ಕೊಂಡು ಒಂದು ನಿರ್ಧಾರಕ್ಕೆ ಬರೋಣ. ಅದನ್ನೇ ಸರಿ ಹೇಳ್ರಿ.
ನಿನ್ನೆ ನಾಯಕದಾಗನ ಎಲ್ಲಾ ಸರ್ಕಾರಿ ಆಫೀಸ್ ಕಿರಿ ಹಾಕೋಣ ಯಾರನ್ನ ಕೇಳಿ ಅವ ಅಂದ.
ಈ ಸರಿ ರೀ, ನೀವು ನಾವು ನೀವು ಹೇಳ್ತಲ್ಲ ಅವ್ರ ವೈಯಕ್ತಿಕವಾಗಿರ್ತಕ್ಕಂಥ ವಿಚಾರಗಳ ಹೇಳ್ರಿ ಹೇಳ್ರಿ ಹೇಳ್ ನೋಡ್ರಿ. ಅವಂದು ಅವಂದು ವೈಯಕ್ತಿಕ ವಿಚಾರ ನಾವು ವ್ಯಕ್ತಪಡಿಸಿದಾನ ಅವರು. ನೋಡ್ರಿ ಶಂಕರಪ್ಪಣ್ಣ ಬಿಡ್ರಿ. ಈಗ ನೋಡ್ರಿ, ಈಗ ಒಂದು ಒಂದ್ ವಿಚಾರ ಶಂಕರಪ್ಪನ ನಿನ್ನೆ ಎಲ್ಲಾರು ಆಫೀಸಿಗೆ ಕಚೇರಿ ಹಾಕೋಣ ಹಾಕೋಣ ಅಂತಂದ್ರ.
ಹಲೋ, ಒಂದ್ ನಿಮಿಷ ಒಂದ್ ನಿಮಿಷ ದಯಮಾಡಿ ಗಪ್ ಗಪ್ಪ ನೀವು ಮಾತಾಡ್ಬೇಡ್ರಿ. ದಯಮಾಡಿ ನೋಡ್ರಿ, ಎಲ್ಲೋ ಹೋಗ್ಬೇಡ್ರಿ ಅದನ್ನ ನಿಮ್ ದಯಮಾಡಿ ನಿಂದ್ರಿ. ಅಲ್ಲ ಅಲ್ಲ ನಿಂದ್ರಪ್ಪ, ಸೊಮ್ಮಿರು ಸೊಮ್ಮಿರು ನೀನು ಸೊಮ್ಮಿರು. ದಯಮಾಡಿ ನೋಡ್ರಿ, ರಾಯಬಾಗದಿಂದ ನೋಡಿ, ರಾಯಬಾಗದಿಂದ ರೈತರು ಬಂದಿದಾರ ನಮಗ್ ಬೆಂಬಲ ಕೊಡಾಕ, ಅರ್ಥ ಮಾಡ್ಕೊಡ್ರಿ. ಅಲ್ಲ, ಹೊರಗಡೆ ತಾಲೂಕಿನಿಂದ ಜನ ಬರಾಕತ್ತತಿ. ಅಲ್ಲ ನೀವು ನೋಡ್ರಿ, ಹೊರಗಡೆಯಿಂದ ರೈತರು ಬಂದು ನಮಗ್ ಬೆಂಬಲ ಕೊಡತ್ತಾರ. ನಮ್ ತಾಲೂಕ್ ಅಲ್ಲ, ರಾಯಬಾಗದಿಂದ ಬಂದಾರ ನಮ್ಗ್ ಬೆಂಬಲ ಕೊಡಾಕ. ಅದನ್ನ ಅರ್ಥ ಮಾಡ್ಕೊಳ್ರಿ ನೀವು. ದಾವಣಗೆರೆಯಿಂದ ಬಂದಾರ, ಮತ್ತ ನಮ್ ಮಂಡ್ಯದಿಂದ ಬಂದು ಹೋಗಿದಾರ, ಶಿವಮೊಗ್ಗದವ್ರು ಬರಾಕತ್ತಾರ, ಮತ್ತೀಗ ನಮ್ಮ ರೋಹಿಣಿ ಅಕ್ಕ ಅವ್ರು ಅವರು ಬಂದಾರ. ಅರ್ಥ ಮಾಡ್ಕೊಳ್ರಿ ನೀವು ನೀವು ಕಿತ್ತಾಡ್ಬಾರ್ದು ದಯಮಾಡಿ. ಯಾರು ನೋಡ್ರಿ, ಅದನ್ನೆಲ್ಲ ಮಾರಿರಿ, ಅದನ್ನ ಬಿಟ್ಟು ಬಿಡ್ರಿ, ಅದನ್ನ ಬಿಟ್ರ ಅದನ್ನ ಬಿಟ್ಟ ದಯಮಾಡಿ ಅದನ್ನ ಸುಮ್ಮನೆ ಇರ್ರಿ. ನೀನ ಲೀಡರ್ ಇದೀಪ, ಯಾರು ಲೀಡರ್ ಯಾರಿಗೂ ಇಲ್ಲ. ಈಗ ಎಲ್ಲ ಇಲ್ಲಿ ಬಂದವರೆಲ್ಲ ಲೀಡರ್ ನಮಗ. ನೀವ್ ಒಬ್ಬ ಲೀಡರ್ ಅಲ್ಲ, ಇವರು ಅಲ್ಲ, ಅವನು ಅಲ್ಲ, ನಾನು ಅಲ್ಲ. ಈಗ ಯಾರು ಇಲ್ಲಿ ಬಂದಾರು ಇವರೆಲ್ಲ ಲೀಡರ್ಗಳು, ಇವರೆಲ್ಲ ಸ್ವಂತ ಸೂರಪ್ಪ. ಅದನ್ನ ತಲೆ ಅಂತ ತೆಗೀರಿ ದಯಮಾಡಿ. ನೋಡು, ಇಲ್ಲಿ ಎದಕ್ ಬಂದವಿ ಅದನ್ನ ಒಂದ ಮಾತಾಡ್ರಿ. ಯಾರು ಇಲ್ಲಿ ವೈಯಕ್ತಿಕ ಪ್ರಶ್ನೆ ಯಾರು ಮಾತಾಡ್ಬಾರ್ದು ದಯಮಾಡಿ. ಕೇಳಿ ಕೊಡೋನು ಕೇಳಿ ಕೊಡೋನು ಕಮಿಟಿಯಾಗ ನಾ ಅದನ್ನ ಹೇಳತ್ತನ. ಈಗ ಸರಿ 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 ಅದನ್ನ ಮಾರಿ ಅಲ್ಲ, ಅವ್ರಿಗೆ ಈಗ ಈಗ ರಾಯಬಾಗದಿಂದ ಈಗ ನಮ್ಮ ಕಿತ್ತೂರಿನಿಂದ ನಮ್ಮ ರೋಹಿಣಿ ಅಕ್ಕರ್ ಬಂದಾರು, ತಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತಾಡ್ತಾರ.
बोलो भारत माता की, बोलो भारत माता की ಜೈ ಜವಾನ್, ಜೈ ಜವಾನ್. ಎಲ್ಲರಿಗೂ ನಮಸ್ಕಾರ. ಮೊದಲ ಗುರು ಅಮ್ಮನಿಗೆ, ಪ್ರಪಂಚ ಜ್ಞಾನ ಕೊಟ್ಟ ಅಪ್ಪನಿಗೆ, ವಿದ್ಯೆ ಕಲಿಸಿದ ಗುರುಗಳಿಗೆ, ಸೈನಿಕರಿಗೆ, ಶಿಕ್ಷಕರಿಗೆ, ತಾಯಿ ಮಲ್ಲಮ್ಮ ಸಣ್ಣಮ್ಮಗೆ, ವಿಶೇಷವಾಗಿ ಅನ್ನದಾತರ ಪಾದಗಳಿಗೆ ಹಣೆಮಣಿದು ಇವತ್ತಿನ ದಿನ ಈ ಒಂದು ರೈತ ಹೋರಾಟದಲ್ಲಿ ಪಾಲ್ಗೊಂಡಂತ ಎಲ್ಲ ನನ್ನ ತಂದೆಯ ಸ್ವರೂಪರಾದ ಹಿರಿಯರಿಗೆ, ಸಹೋದರರಿಗೆ, ಈಗ ಬಂದಂತ ಎಲ್ಲ ತಾಯಂದಿರಿಗೆ, ವಿಶೇಷವಾಗಿ ಬೇರೆ ಬೇರೆ ಕಡೆಯಿಂದ ಬಂದು ಈ ಒಂದು ಮಣ್ಣಿನ ಋಣವನ್ನು ತೀರಿಸಲಿಕ್ಕೆ ತಾವೆಲ್ಲ ರೈತ ಹೋರಾಟಗಾರರು ಇಲ್ಲಿ ಬಂದಿದ್ದೀರಿ. ತಮ್ಮೆಲ್ಲರ ಪಾದಗಳಿಗೆ ಹಣೆಮಣಿದು ಇವತ್ತಿನ ದಿನ ಮೋಸ್ಟ್ಲಿ ಇದು ನಾಲ್ಕನೇ ದಿನದ ಐದನೇ ದಿನದ ಹೋರಾಟ. ಈ ಒಂದು ಕಾರ್ಯಕ್ರಮದಲ್ಲಿ ನಿಜವಾಗ್ಲೂ ಎಲ್ಲರ ಒಂದ ಕಡೆ ನಾವು ಈ ಒಂದು ಹೋರಾಟದಲ್ಲಿ ಪಾಲ್ಗೊಳ್ಳಬೇಕಂತ ಅನ್ನೋ ಒಂದು ದೃಢ ಸಂಕಲ್ಪದಿಂದ ಇಲ್ಲಿ ಬಂದಿದ್ದೀವಿ ಹೊರತು ಯಾರೂ ವೈಯಕ್ತಿಕ ವಿಚಾರದಿಂದ ಬಂದಿಲ್ಲ. ಅದಕ್ಕಾಗಿ ಎಲ್ಲರೂ ಒಂದು ಸಹನಶೀಲತೆಯಿಂದ, ಯಾಕಂದ್ರೆ ನಮಗ್ ಬೇಕಾಗಿದ್ದು ನ್ಯಾಯ ಬೇಕು. ಯಾಕಂದ್ರೆ ಇವತ್ತು ನಾನು ಮೊದಲನೇದಾಗಿ ಒಬ್ಬರು ನೆನೆಸ್ಬೇಕಂತಂದ್ರ ನನ್ನ ಅಜ್ಜನವರಾದ ಬಾಬಾಗೌಡ ಅಜ್ಜನನ್ನ ಈ ಸಂದರ್ಭದಲ್ಲೇ ನೆನೆಯಲೇಬೇಕು ನಾವು. ಯಾಕಂತಂದ್ರ ಅಜ್ಜವರಿದ್ದಾಗ ಯಾವ ತರ ಶಾಂತಿದವರ ಹೋರಾಟ ಮಾಡ್ತಿದ್ರು. ಏನೋ ಒಂದ್ ರೈತ ಪರ ಒಂದ್ ಸಂಘಟನೆ ಆಗಿರ್ಬೋದು, ಹೋರಾಟ ಬರ್ಲಿ, ಮೊದಲು ಪ್ರಾರಂಭ ಆಗೋದ ಚಿಕ್ಕ ಬಾಗೇವಾಡಿ ಗ್ರಾಮದಿಂದ ಆಗ್ತಿತ್ತು. ಯಾಕಂದ್ರೆ ಅಂತ ಒಂದು ದೊಡ್ಡ ನಾಯಕ ನಮ್ ಜೊತೆ ಇದ್ರ. ಆದ್ರೆ ಇವತ್ತು ಅದು ಇಲ್ಲ ಅಂತಂದಾಗ ನೀವೆಲ್ಲ ಬಾಬಾಗೌಡ ಅಜ್ಜನ ಸ್ವರೂಪರಾಗಿ ಇಲ್ಲಿ ಕುಳಿತಿದ್ದೀರಿ. ಅದಕ್ಕಾಗಿ ನಾವು ಪ್ರತಿಯೊಬ್ಬರಲ್ಲೂ ಬಾಬಾಗೌಡ ಅಜ್ಜ ಇದಾರೆ, ಪ್ರತಿಯೊಬ್ಬರಲ್ಲೂ ದೇವನಗೌಡ ಅಜ್ಜ ಇದಾರೆ. ಇವತ್ತು ನಾನು ಈ ಹೋರಾಟಕ್ಕೆ ಬರ್ಬೇಕಂದ್ರೂ ಸಹಿತ ನಾನು ಸಹಿತ ಬೇರೆ ಯಾರು ಅಲ್ಲ, ಅರವಳ್ಳಿ ಪ್ರಕಾಶ್ ಗೌಡ್ರ ಮಗಳ ನಾನು. ಅದಕ್ಕಾಗಿ ತಮಗೆಲ್ಲ ಗೊತ್ತೈತಿ. ಯಾಕಂದ್ರ ಆ ಪ್ರಕಾಶ್ ಗೌಡ್ರು ಏನಿದ್ರು ಅವರು ರೈತರ ಹೋರಾಟದಲ್ಲಿದ್ರು. ರೈತರಿಗೆ ಏನಾರ ಅನ್ಯಾಯ ಆದ್ರೆ ಅವರು ಬಂದು ಭಾಗಿಯಾಗ್ತಿದ್ರು. ಗೌರವವನ್ನು ಕೊಡುವ ಸಲುವಾಗಿ ನಾನು ಸಹಿತ ಭಾಗಿಯಾಗಿ ಈ ಒಂದು ಹೋರಾಟ ಯಶಸ್ವಿ ಆಗ್ಬೇಕಂತಂದ್ರ ಇವತ್ ನಮ್ದು ಏನ್ ನಮ್ ಬೇಡಿಕೆ ಏನ, ನಮ್ದು ನಾವು ಬೆಳೆದಂತ ಒಂದು ಕಬ್ಬಿಗೆ ಮೂರ್ ಸಾವಿರ ಐನೂರು ರೂಪಾಯಿ ಬೆಂಬಲ ಬೆಲೆ ಕೊಡ್ಬೇಕು, ವೈಜ್ಞಾನಿಕವಾಗಿ ಸರ್ಕಾರ ಘೋಷಣೆ ಮಾಡ್ಬೇಕಂತ ಒಂದು ಬೇಡಿಕೆ. ಇವತ್ ನಾವ್ ಯಾವುದೇ ಪಕ್ಷದ ನಾಯಕರಾಗಿ ಆಗ್ಲಿ, ಯಾವುದೇ ಒಂದು ವೈಯಕ್ತಿಕ ಹಿತ ಹಿತಾಸಕ್ತಿಯನ್ನು ಇಟ್ಕೊಂಡು ಇಲ್ಲಿ ಬರ್ಬಾರ್ದು ನಾವು. ಯಾಕಂದ್ರೆ ಇವತ್ತು ರೈತರ ಮಕ್ಕಳಾಗಿ ಇವತ್ತು ಮಾಡ್ಬೇಕಾಗ್ತದೆ. ಅದಕ್ಕಾಗಿ ಇವತ್ತು ಏನ್ ನಮ್ಮ ಹೋರಾಟ ಏನಪ್ಪಾ ಅಂದ್ರ ಸುಮ್ನೆ ಆ ಗೊಂದಲ ಮಾಡ್ಕೊಳ್ಬೇಡ, ಬೇಡಿಕೆಯನ್ನು ಶಾಂತಿಯುತವಾಗಿಟ್ಟಾಗ ಮಾತ್ರ ನಮ್ಮ ಒಂದು ನಾವ್ ಏನದೇವ ಅನ್ನೋದು ನಮ್ಮ ಒಂದು ಗೌರವ. ಯಾಕೆ ಈ ವೇದಿಕೆ ಗೌರವ ಬರ್ಬೇಕು ಏನೂ ಇಲ್ಲ. ಅದಕ್ಕಾಗಿ ದಯವಿಟ್ಟು ಎಲ್ಲ ಹಿರಿಯರಲ್ಲಿ ಮತ್ತು ಸಹೋದರಲ್ಲಿ ಕೇಳ್ಕೋದೇನಪ್ಪಾ ಅಂದ್ರ ದಯವಿಟ್ಟು ಈ ಹೋರಾಟವನ್ನು ಶಾಂತಿ ರೂ ಶಾಂತಿಯುತವಾಗಿ ಶಾಂತಿ ರೂಪವನ್ನು ತಾವು ಕೊಡ್ರಿ ಅಂತ ನಾನು ಬೇಡ್ಕೊಳಕ್ ಬಂದೀನಿ. ಯಾಕಂದ್ರ ಯಾವತ್ತು ಇದು ಬೆಳವಡಿ ನಾಡಾಗಿರ್ಬೇಕು, ಕಿತ್ತೂರು ನಾಡ ಆಗಿರ್ಬೇಕು, ಯಾವತ್ತು ಒಂದು ಆ ದೊಡ್ಡ ಸ್ಥಾನದಾಗ ಐತಿ. ಅದ್ರ ಸ್ಥಾನವನ್ನ ನಾವೆಲ್ಲ ಉಳ್ಕೊಂಡ್ರೆ, ಯಾಕಂದ್ರೆ ಇವತ್ತು ಸ್ವತಂತ್ರ.
ಬೈಲಹೊಂಗಲ ಅಂತ ಹೇಳ್ತೀವಿ, ಹೌದಲ್ರಿ? ಈ ಗಂಡು ಮೆಟ್ಟಿನ ನಾಡಿನಿಂದನ ಒಂದ್ ಒಳ್ಳೆ ಸುದ್ದಿ. ಯಾಕಂದ್ರ ಎಲ್ಲ ಋಣ ತೀರ್ಸಕ್ ಆಕೈತಿ, ಅನ್ನದ ಋಣ ಯಾರಿಗೂ ತೀರ್ಸಕ್ ಆಗುದಿಲ್ಲ. ಅನ್ನದ ಋಣ ನೀರಿನ ಋಣ ಯಾರಿಗೂ ತೀರ್ಸಕ್ ಆಗುದಿಲ್ಲ. ಅದಕ್ಕಾಗಿ ಅವ್ರು ಬಂದ ಕಾಲ್ ಬಿದ್ದು ನಿಮ್ಗೆ ರೊಕ್ಕ ಕೊಡ್ತಾರ, ಯಾರು ತಲಸ್ಕೊಳಕ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಏನಾರ ಒಂದ್ ಅರ್ಬಿ ಕಟ್ಕೊಂಡು ಸುಮ್ ಮಕ್ಕೊಂಡ್ವಿ ಅಂದ್ರ ಅವ್ರು ಹೊಟ್ಟಿ ಹೊಟ್ಟಿ ಮೇಲೆ ತಂಪನ್ನ ಬಟ್ಟಿ ಸುತ್ಕೊಂಡು ಮಕ್ಕೋಬೇಕಾಕೈತಿ. ಅದನ್ನ ನಾವು ವಿಚಾರ ಮಾಡ್ಬೇಕು. ಇವತ್ತ ರೈತರು ಬೆಳೆದಂತ ಬೆಂಬಲ ಬೆಲೆಗೆ ಒಳ್ಳೆಯ ಬೆಲೆಯನ್ನು ಕೊಟ್ರ ಇವತ್ತು ಸರ್ಕಾರಕ್ಕೆ ನಾವು ಒಂದ್ ದುಡ್ಡನ್ನು ಕೊಡುವಂತ ಮಟ್ಟಿಗೆ ನಾವು ರೈತರ, ಆ ಯಾಕಂದ್ರೆ ರೈತರ ಗುಣ ಬಹಳ ದೊಡ್ಡದ್ರಿ. ಈಗ ಯಾರು ವ್ಯಾಪಾರಸ್ಥರಿಗೆ ಹೋಗಿ ರೊಕ್ಕ ಕೊಡಂದ್ರೆ ಯಾರು ಕೊಡುದಿಲ್ಲ. ಇವತ್ತು ರೈತರ ಕೈಯಾಗ ಹತ್ತು ರೂಪಾಯಿ ಇದ್ರ ಎಲೆ ಅಡಿಕೆ ರೊಕ್ಕ ಕೊಡ್ ಮಾವ ಅಂದ್ರ ಹತ್ತು ರೂಪಾಯಿ ತೆಗ್ದವ್ರ ಕೊಡ್ತೇವೆ. ಅಂತ ದೊಡ್ಡ ಗುಣದ ರೈತ, ಅಂತ ದೊಡ್ಡ ಗುಣದವ್ರ ಯಾರಂದ್ರೆ ಅದು ರೈತರು. ಅದಕ್ಕಾಗಿ ಇವತ್ತ ಏನ ಐತಲ್ಲ ಅದನ್ನ ಸಹನ ಶಕ್ತಿಯಿಂದ ನಾವೆಲ್ಲ ಮಾಡ್ಕೊಂಡು ಹೋಗೋಣ. ಈ ಒಂದು ರೈತ ಹೋರಾಟ ಅಂತಂದ್ರೆ ಮಾಡಿದ್ರೆ ಹಂಗ ರೈತ ಹೋರಾಟ ಮಾಡ್ಬೇಕಂತಂದ್ ಎಲ್ಲಾರ್ಗೂ ಬರ್ಬೇಕದ. ಅದಕ್ಕಾಗಿ ಈ ಒಂದು ಹೋರಾಟ ಶಾಂತಿಯುತವಾಗ್ಲಿ, ಅದ ಬೆಂಬಲ ಬೆಲೆ ಬಂದ ಬರ್ತೈತೆ. ನೀವೇನ್ ಕೇಳಿಲ್ಲ ಸರ್ಕಾರ ಕೊಟ್ಟ ಕೊಡ್ತೈತಿ. ಅದಕ್ಕಾಗಿ ಯಾವ್ದೋ ಸರ್ಕಾರ ಇಲ್ಲ ಅದ. ಈಗ ಸಿದ್ದನಗೌಡನ ಹೇಳಿದ್ರು, ಯಾವ ಸರ್ಕಾರ ಈ ಸರ್ಕಾರ ಇಲ್ಲ, ಒಂದೇ ಏನಪ್ಪಾ ಅಂದ್ರೆ ರೈತರಿಗೆ ನ್ಯಾಯ ಕೊಡುವಂತ ವ್ಯವಸ್ಥೆ ಆಗ್ಬೇಕ. ಆ ಹೋರಾಟಕ್ಕೆ ನಂದಾಗಿರ್ಬೋದು ಬಾಬಾ ಸಾಹೇಬ್ ಪಾಟೀಲ್ರ ಬೆಂಬಲ ಸದಾ ಇರ್ತದ. ಯಾಕಂದ್ರೆ ಇವತ್ತ ನಾನು ಒಂದು ರೈತನ ಮಗಳಾಗಿ ಒಂದು ನನ್ನ ಹೆಮ್ಮೆ ಮತ್ತು ಗೌರವದ ಜೊತೆಗೆ ತಮಗೆ ಬೆಂಬಲವನ್ನು ಸೂಚಿಸಲಿಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾ ಈ ಒಂದು ಹೋರಾಟ ಯಶಸ್ವಿ ಆಗ್ಲಿ, ನನ್ನ ಅಪ್ಪಗಳಿಗೆ ಅಣ್ಣಗಳಿಗೆ ಎಲ್ಲ ಒಳ್ಳೆಯದಾಗ್ಲಿ. ಯಾಕಂದ್ರೆ ಈಗ ಹೆಣ್ಮಕ್ಳು ಅಷ್ಟೇ ಅಲ್ಲ, ಗಂಡ್ ಮಕ್ಳ ಹೆಣ್ಮಕ್ಳು ಅಷ್ಟಲ್ಲ, ಹೆಣ್ಮಕ್ಳು ಸಹಿತ ಇವತ್ತ ಆ ಉಳುಮೆ ಮಾಡಾಕತ್ತಾರ, ಸಾಕಷ್ಟು ಬೆಳೆಗಳನ್ನ ತೆಗ್ಯಾಕತ್ತಾರ. ಯಾಕಂದ್ರ ಇದೊಂದು ಎಲ್ಲರಿಗೂ ನ್ಯಾಯ ಸಿಕ್ಕಂಗ ಆಕೈತಿ. ಈಗ ಒಬ್ಬರದ ನ್ಯಾಯ ಇಲ್ಲ, ಪ್ರತಿ ಒಂದ್ ರೈತರ ಕೂಗು ಏನಪ್ಪಾ ಅಂದ್ರ ನಾವು ಬೆಳೆದ ಬೆಂಬಲ ಬೆಳೆಗೆ ಬೆಂಬಲ ಬೆಲೆ ಕೊಡ್ರಿ ಅಂತ. ಅದಕ್ಕಾಗಿ ಒಂದು ಒಂದ್ ಹೆಸರು ಇರ್ಲಿ, ಒಂದ್ ಉದ್ದ ಇರ್ಲಿ, ಒಂದ್ ಅಲಸಂದಿ ಇರ್ಲಿ, ಒಂದ್ ಸೋಯಾಬೀನ್ ಇರ್ಲಿ, ಕಡ್ಲಿ ಇರ್ಲಿ, ಪ್ರತಿಯೊಂದ್ರಲ್ಲೂ ನಮ್ಮನ್ನ ತುಳಿಯುವಂತ ಕೆಲಸ ಮಾಡಾಕತ್ತಾರ. ಇವತ್ತ ರೈತರು ಬೆಳೆದಂತ ಬೆಳೆಗೆ ಒಂದ್ ಒಳ್ಳೆ ಚಲೋ ಬೆಲೆ ಕೊಟ್ರ ಇವತ್ತ ನಾವು ಕೂಡ ಈಗ ಹೆಂಗ ಬಾಂಬೆ ಬೆಂಗಳೂರದಾಗ ಎಂತೆಂತ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಿಸ್ಕೊಂಡಿರ್ತಾರಲ್ಲ, ಹಂಗ ರೈತರನ್ನು ಒಂದೊಂದ್ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಿಸ್ಕೊಂಡ ಹೆಣ್ಣು ಕೊಡಾಕ ಮಂದಿ ಬರ್ತಾರ. ಈಗ ನೋಡ್ರಿ ಎಷ್ಟೊಂದು ಪರಿಸ್ಥಿತಿ ಕಠಿಣ ಆಗೈತಿ. ಯಾಕಂದ್ರ ಚಲೋ ಬೆಳೆ ಬಂದಿರ್ತೈತಿ, ಅಷ್ಟ್ರಾಗಂದ್ರ ಹಾಳಾಗಿ ಹೋಗ್ಬಿಟ್ಟೈತಿ ಮಳಿ ಬಂದ ಇದು ಅದನ್ನ ಸರ್ಕಾರ ವಿಚಾರ ಮಾಡ್ಬೇಕು. ಪಾಪ ಅವ್ರು ಹೆಂಗ್ ಮಾಡ್ತಾರ, ಹೆಂಗ್ ಲಾಗವಡ್ ಹಾಕ್ತಾರ ಅಂತಂದ ಅವ್ರು ವಿಚಾರ ಮಾಡಿದಾಗ ಮಾತ್ರ ನಾವೆಲ್ಲ ಒಂದ್ ಬದುಕನ್ ಕಟ್ಕೊಳಕ್ ಆಕೈತಿ. ಅದಕ್ಕಾಗಿ ಇವತ್ ಏನ್ ಹೋರಾಟ ಮಾಡ್ತಿಲ್ಲ, ದಯವಿಟ್ಟು ಎಲ್ಲ ಒಂದು ಹಿರಿಯಲ್ಲಿ ಒಂದ್ ಕೇಳ್ಕೋದೇನಪ್ಪಾ ಅಂದ್ರ ದಯವಿಟ್ಟು ಆ, ತಮ್ಮ ಒಂದು ಮಾರ್ಗದರ್ಶನದಲ್ಲಿ ಎಲ್ಲರೂ ಒಂದು ಆ, ಶಾಂತಿಯುತ ಹೋರಾಟಕ್ಕೆ ಕರೆ ಕೊಡ್ರಿ. ಯಾಕಂದ್ರ ಸುಮ್ನೆ ಈ ಒಂದು ಒಳ್ಳೆ ನಾಡಿದು, ಒಂದ್ ಒಳ್ಳೆ ಸುಸಂಸ್ಕೃತ ನಾಡು ನನ್ನ ನಾಡೈತಿ. ಅದಕ್ಕಾಗಿ ದಯವಿಟ್ಟು ಎಲ್ಲರೂ ಶಾಂತಿಯುತವಾಗಿ ಹೋರಾಟ ಮಾಡ್ರಿ ಅಂತ ಹೇಳ್ತಾ ನನ್ನ ಸಂಪೂರ್ಣ ಬೆಂಬಲ ತಮಗೈತೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ತಮ್ಮನ್ನ ಉದ್ದೇಶಿಸಿ ಮಾತಾಡಿದಂತ ರೋಹಿಣಿ ಅಕ್ಕ ಅವರಿಗೆ ಧನ್ಯವಾದಗಳು. ಅವರು ಸಾಕಷ್ಟು ವಿಷಯವನ್ನು ಹೇಳಿದರು. ಈಗ ತಾವೆಲ್ಲ ಒಂದ್ ಐದ್ ನಿಮಿಷ ಕೂಡ್ರಿ, ಎಲ್ಲರೂ ವಿಚಾರ ಮಾಡೋಣ ಏನ್ ಮಾಡೋದನ್ನೋ ಮುಂದಿನ ದಿನ. ಈಗ ಇನ್ನೊಬ್ರು ನಮ್ಮ ರಾಯಬಾಗದಿಂದ ಒಂದಿಷ್ಟು ರೈತರು ಬಂದಿದ್ದಾರೆ ತಮಗೆಲ್ಲ ಬೆಂಬಲ ಕೊಡಕಂತೇಳಿ, ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ, ಈಗ ನಾವು ಮುಂದಿಂದಾಗಿ ಏನ್ ಮಾಡೋದು ಅನ್ನೋದನ್ನ ಮಾಡೋದು ಅಂತೇಳಿ. ಯಾಕಂದ್ರ ಇದು ಕೇವಲ ನೀವು ರೋಷ ಅವಾಗ ಏಕದಮ್ ಏನ್ ಮಾಡ್ತೀರಿ ಗೊತ್ತನ, ಏನಾರ ಟಿವ್ಯಾಗ ಒಂದ್ ಬರ್ತೈತೆ, ಅಲ್ಲಿ ಕಲ್ಲು ಒಗ್ಯಾಕತ್ತಾರ ಅಲ್ಲಿ ಇದನ್ ಮಾಡಾಕತ್ತಾರ ಅಂದ್ರ ನಾವು ಹಂಗ ಮಾಡಾಕ್ ಬರೋದಿಲ್ಲ. ಅರ್ಥ ಮಾಡ್ಕೊಡ್ರಿ ನೀವು. ಯಾಕಂದ್ರ ಅದು ಹೈವೇ ಆಗ್ತತಿ, ಅಲ್ಲಿ ಅವ್ರ ಅಂತದೊಂದ್ ಸ್ಟ್ರೆಂತ್ ಐತಿ, ಆ ತರ ಅವ್ರ ಜನ ಕೂಡಿದಾರು. ಈಗ ನಮ್ಮದ ಇಲ್ಲಿ ಏನೈತೆ ಅನ್ನುವಂಥದ್ದು ನೀವು ವಿಚಾರ ಮಾಡ್ಬೇಕು. ಯಾಕಂದ್ರ ಈಗ ಮಕ್ಕಳು ಶಾಲೆಯಿಂದ ಮನಿಗ್ ಹೋಗ್ತಾವು, ಅದನ್ನು ಎಲ್ಲ ಅರ್ಥ ಮಾಡ್ಕೊ. ಅವ್ ಯಾರ ಮಕ್ಕಳು ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು ಮೊದಲು. ಅವೆಲ್ಲ ಇಲ್ಲಿ ಕುಂತವ್ರ ಮಕ್ಕಳ, ನಮ್ ಮಕ್ಕಳ, ನಿಮ್ ಮಕ್ಕಳ. ಈಗ ನಾವ್ ಏನ್ ಮಾಡಿದ್ರೆ ಯಾರಿಗೆ ತೊಂದರೆ ಆಕತ್ತ ಅನ್ನೋದು ಅದನ್ನು ನೋಡ್ಕೋಬೇಕು. ಮತ್ ಏನೋ ಒಂದ್ ಮಾಡ್ಬೇಕಾದ್ರೆ ನೀವೆಲ್ಲಾ ಕೂಡ ನಿರ್ಣಯ ತಗೋರಿ, ನೀವೆಲ್ಲಾ ನಿರ್ಣಯ ತಗೋರಿ, ನಾವ್ ಅದಕ್ಕೆ ಬದ್ದಿರ್ತೇವಿ. ಬರೀ ನಮ್ಮನ್ನ ಇಲ್ಲಿ ಕುಂಡ್ರಿಸ್ಕ್ಯಾರ ನೀವು ಮನಿಗ್ ಹೋಗೋದಾದ್ರ ಮಾಡೋದು ಬೇಡ, ಅದನ್ನ ಅರ್ಥ ಮಾಡ್ಕೋರಿ ನೀವ. ನಿನ್ನ ಇಲ್ಲಿ ಹನ್ನೊಂದ್ ಹನ್ನೆರಡು ಆದ್ರೆ ಯಾರು ಒಬ್ರು ಇಲ್ಲ, ಮಳಿ ಆತು ಎಲ್ಲಾರು ಮನಿಗ್ ಹೋಗಿಬಿಟ್ರೆ. ಅದಕ್ಕಾಗಿ ಆ ತರ ಆಗಬಾರ್ದು. ಎಲ್ಲಾರು ನೀವು ರಿಕ್ಕಾಗಿ ನಾವು ನಿಂದಿರ್ತೇವೆ, ಬಂದ್ ಮಾಡೋಣ ಅಂದ್ರೆ ಅಟ್ಟರು ರೋಡ್ಗೆ ಹೋಗಿ ಬಿಡೋಣ. ಆದ್ರೆ ನೀವೆಲ್ಲಾರು ನಿಮಗ್ ನಿಮ್ ಕೈಯಾಗ ಕೊಟ್ಟವ ಈಗ ನಾವೆಲ್ಲ ನಿರ್ಣಯ. ಈಗ ನಾವು ಹತ್ತು ಮಂದಿ ನೆಟ್ಟ ತಗೋದಿಲ್ಲ.
ಏನು ಐದು ಮೂರ್ ಸಾವಿರದ ಐದ್ನೂರ ಏನ ದೊಡ್ಡ ರೇಟ್ ಅಲ್ಲ ಅಲ್ಲಿದ. ಈಗಾಗಲೇ ಗುಜರಾತ್ನಲ್ಲಿ ನಾಲ್ಕೂವರೆ ಸಾವಿರ ರೂಪಾಯಿ ಕೊಡ್ತಾರೆ ಪ್ರತಿ ಟನ್ನಿಗೆ. ಮತ್ತೆ ಇಲ್ಲೇ ನಮ್ಮ ನೆರೆ ಪಕ್ಕದ ರಾಜ್ಯವಾದಂತ ಮಹಾರಾಷ್ಟ್ರದಲ್ಲಿ ಅಲ್ಲಿ ಒಂದ್ ಎಂ ಒಂದು ನೂರ ಎಂಬತ್ತು ಫ್ಯಾಕ್ಟ್ರಿಗಳು ಅದಾವ, ಸಕ್ಕರೆ ಕಾರ್ಖಾನೆಗಳು ತಿಳ್ಕೊರಿ ನೀವು. ಅಲ್ಲಿ ಕೆಲವೊಂದು ಫ್ಯಾಕ್ಟ್ರಿ ಅವ್ರು ಏನಂದಾರು, ನಾಲ್ಕು ಸಾವಿರ ಮೂರ್ ಸಾವಿರದ ನಾಲ್ಕುನೂರಿಂದ ಮೂರ್ ಸಾವಿರದ ಆರ್ನೂರ ನಲವತ್ತೊಂದು ಕೊಡ್ತೇವೆ ಅಂತ ಬರ್ಕೊಂಡಾರ ಕೆಲವೊಂದು ರೈ ಫ್ಯಾಕ್ಟ್ರಿ ಅವರು. ಅಲ್ಲಿ ನಮ್ಮ ಕರ್ನಾಟಕದಲ್ಲಿ ಎಂಬತ್ತು ಫ್ಯಾಕ್ಟ್ರಿ ಅದಾವ. ಇವೆಲ್ಲ ಕೋಆಪರೇಟಿವ್ ಸೊಸೈಟಿನ ಒಂದೇ ಗೌರ್ಮೆಂಟ್ ಫ್ಯಾಕ್ಟ್ರಿ ಐತಿ, ತಿಳ್ಕೊಬೇಕು ವಿಷಯ. ಹಾ ಆದ್ರೆ ಎಲ್ಲವೂ ಕೋಆಪರೇಟಿವ್ ಎಲ್ಲ ರಾಜಕಾರಣಿಗಳು ಕೈಯಾಗದಾವು, ಎಲ್ಲ M L A M P ಮಂತ್ರಿಗಳು ಕೈಯಾಗನ ಅದಾವ. ಹಿಂಗಾಗಿ ವಿಷಯ ವಿಷಯ ಆಯ್ತು ಆಯ್ತು ವಿಷಯ ಎಲ್ಲಿ ಏನೈತೆ ಅನ್ನೋದು ರಾಜ್ಯ ದೇಶ ತುಂಬಾ ತಿಳಿಸ್ಬೇಕಾಕತ್ತೆ. ಅದಕ್ಕೆ ಮೂರ್ ಸಾವಿರದ ಐದ್ನೂರು ಕೊಡೋದೇನು ದೊಡ್ಡ ಮಾತಲ್ಲ ಸರ್ಕಾರ ಮನಸ್ಸು ಮಾಡ್ರ. ಆದ್ರೆ ಏನೈತಿ ಪ್ರತಿ ಏಯ್ ವಿಷಯ ವಿಷಯ ತಿಳ್ಕೊಳಕ ಬರೀ ಖಾಲಿ ಮಾತನಾಡೋದು ನೀ ಅರ್ಥ ಮಾಡ್ಕೋಬೇಕು, ನಾ ಮಾತಾಡೋದು ಗೊತ್ತೈತಿ. ಬರೀ ಖಾಲಿ ಮಾತಾಡಿದ್ರೆ ಅರ್ಥ ಉಪಯೋಗ ಅಲ್ಲ. ಪ್ರತಿ ಪ್ರತಿ ಒಂದು ಟನ್ ಕೇಳಿಲ್ಲ, ಪ್ರತಿ ಒಂದು ಟನ್ ಟನ್ನಿಗೆ ಒಂದು ಟನ್ ಏಟದ ಗೊತ್ತೈತೆ? ಒಂದ್ ಒಂದು ಕ್ವಿಂಟಲ್ ಇಪ್ಪತ್ತು ಕಿಲೋ ಸಕ್ಕರೆ ಹೊಂಟ್ತೈತೆ, ನಲ್ವತ್ತು ಕಿಲೋ ಕಾಟನ್ ಹೊಂಟ್ತೈತೆ. ಮುನ್ನೂರು ಅಂಕಿ ಅಂಕಿ ಸಂಖ್ಯೆಗಳು ತಿಳ್ಕೊರಿ, ಹಂಗ ಮಾತಾಡೋದು ಅಲ್ಲದ.
ಈಗ ಈಗ ಗಪ್ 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 ಎಲ್ಲಾರಿಗೂ ಅಂಕಿ ಸಂಖ್ಯೆ ಗೊತ್ತಾಗೈತನ್ನ. ಈಗ ಇಲ್ಲಿ ಕುಂತವ್ರಿಗೆಲ್ಲ ಎಲ್ಲಾ ಮಾಹಿತಿ ಐತೆ.
ಬೋಲೋ ಭಾರತ್ ಮಾತಾ ಕಿ. ಈಗ ಈ ಒಂದು ಸಭೆಯನ್ನು ಉದ್ದೇಶಿಸಿ ಹಿರಿಯ ರೈತರು ಹಾಗೂ ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾಗಿರ್ತಕ್ಕಂಥ ಮೂಕಸ್ದ ದಾನಪ್ಪ ಕುಸ್ಲಾಪುರ್ ಅವರು ಈಗ ಮಾತನಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಚರ್ಚೆ ಮಾಡೋಣ. ಇನ್ನೂ ಕೂಡ ಒಂದು ರೌಂಡದ ವಿಚಾರಗಳದಾವ. ನಾಳೆಯಿಂದ ಏನ್ ಮಾಡ್ಬೇಕು, ರಾತ್ರಿಯಿಂದ ಏನ್ ಮಾಡ್ಬೇಕು ಅನ್ನೋದನ್ನ ಎಲ್ಲರೂ ಸಮಗ್ರವಾಗಿ ಸಂಗ್ರಹ ಮಾಡ್ಕೊಂಡ ಇಲ್ಲಿ ಕುಂತ ನಾಯಕರ ಈ ಮೈಕ್ ಬಂದ್ ಮಾಡಿ ಏನ್ ಡಿಸಿಷನ್ ತಗೋತೋ ಆದ ಡಿಸಿಷನ್ ಮೈಕ್ ನಾಗ ಮಾತಾಡಿದ ಡಿಸಿಷನ್ ಅಲ್ಲ, ನೆನ್ಪಿಟ್ಕೊಂಡು.
ನಿಮ್ಮ ಕೈ ಮುಗಿದ ಕಾಲ್ ಬೀಳ್ತಾನೆ ಎಲ್ಲಾರು ಬಂದು ಇಲ್ಲಿ ಕುಂಡ್ರಿ. ಯಪ್ಪ, ನಿಮ್ಮ ಕಾಲ್ ಬೀಳ್ತಾನೆ ಬಂದು ಕುಂಡ್ರಿ ಎಲ್ಲಾರು ಇಲ್ಲಿ. ಅಂದ್ರೆ ರೈತ ಆಗುದು ಇದದ. ಎಲ್ಲಾರು ಕುಂಡ್ರಿ. ಇದಂಕ ಸರ್ಕಾರ ಅಂಕ ಒಪ್ ಇವ್ರ ಕಂಪನಿ ಅವ್ರಂಕ ಒಪ್ಲಿಲ್ಲ. ನಾಳೆ ಸೆಕೆಂಡ್ ಸ್ಟಾರ್ಟ್ ಇದು ಶನಿವಾರ ಆಫೀಸ್ಗಳು ಬಂದಿರ್ತಾವ. ನಾಳೆ ಇಡೀ ಬೈಲಹೊಂಗಲ ಬಂದ್ ಮಾಡೋಣ ಅಂತ ಹೇಳಿ ಅಂತ ಇವತ್ತು ಕರೆ ಕೊಡ್ತೇವೆ. ಇವತ್ತು ಅಟ್ರು ಕುಡ್ಕಂತ ಹೇಳ್ತೇವೆ. ಸಂಜೆ ಮಾಡಿ ಆರು ಗಂಟೆ ಸುಮಾರ ನಾವ್ ಎಲ್ಲಾರು ನಿರ್ಣಯ ತಗೊಂಡು ಬೈಲಹೊಂಗಲ ಎಲ್ಲ ಬಂದ ನೀವು ಎಷ್ಟೆಷ್ಟು ಮಂದಿ ಕರ್ಕೊಂಡ್ ಬರ್ತೇವೆ ಬರ್ರಿ. ಕೊಟ್ಟ ಬೈಲಹೊಂಗಲ ಬಂದ್ ಮಾಡೋಣ. ಬಂದ್ ಮಾಡಿದ್ರೆ ಮಾತ್ರ ಆಗುದಿಲ್ಲ, ಎಲ್ಲಾರು ಬರ್ಬೇಕು. ನಾವು ಬಂದ್ ಮಾತಾಡೋದು ಅಷ್ಟಾಗತೈತಿ. ಒಂದ್ ನಿರ್ಣಯಕ್ಕೆ ಬರೋಣ. ಬೈಲಹೊಂಗಲದಿಂದ ಮಾಡೋದಿದ್ರೆ ಎಲ್ಲ ನಾವಿನ್ನ ಎಲ್ಲ ಬಂದ್ ಎಷ್ಟು ದಿವಸ ಅವ್ರು ಕೊಡುದ್ರು ಅಂತಾರೆ, ಅರ್ಧ ದಿವಸ ಬಂದ್ ಮಾಡಿದ್ರು ಅದನ್ನ. ಅವಾಗ ಬರ್ಲಿ ಅವ್ರ. ಅದಪ್ಪ ನಿಮ್ ಕೈ ಮುಗಿದು ಕೇಳ್ಕೊತೇನೆ, ಎಲ್ಲಾರು ಕುಂಡ್ರಿ. ಏನನ್ನೋದು ಒಟ್ಟರು ಕೂಡಿ ವಿಚಾರ ಮಾತಾಡಿ ಕಾಸಿ ಇವತ್ತು ನಾಳೆ ನಿರ್ಣಯ ತಗೊಂಡ್ಬಿಟ್ರು. ಕುಂಡ್ರಿ ಮೊದಲು ಒಂದಿದೆ ಎಲ್ಲಾರು ಮೈಕ್ ಬಂದ್ ಮಾಡ್ಕೊಂತ ಮಾತಾಡ್ರಿ. ಬಂದ್ ಮಾಡ್ರಿ, ಯಾಕೆ ಕೊಡಕ್ ಹೋಗ್ಬೇಡ್ರಿ. ಬಂದ್ ಮಾಡ್ರಿ.
ಎಲ್ಲ ರೈತ ಮುಖಂಡರು ಈಗ ನಾಳೆ ಬೈಲಹೊಂಗಲ ಬಂದ್ ಮಾಡೋದ್ರ ಬಗ್ಗೆ ಮಾತನಾಡ ಚರ್ಚೆ ಮಾಡ್ತಿದ್ದಾರೆ. ನಾಳೆ ಏನೆಲ್ಲ ಹೋರಾಟಗಳು ಆಗ್ತಿದ್ದಾವೆ ಅಂತೇಳಿ ಕಾದ್ ನೋಡ್ಬೇಕು ನಾವು.
ಅದ ಹಾಂ
ಅಡ್ವಾನ್ಸ್ ಕೊಟ್ಟು ಅಂದ್ರ ಮತ್ತೆ ಜಗಾಡತಾರ.
ಬಂದ ಮತ್ತೆ ಲೈವಲ್ಲಿ ಬರ್ತೀನಿ.